ಮಾನ್ಯ ಗ್ಯಾಚುರ ಅಧಿಕಾರಿಗಳ ಚುನಾವಣಾ ಸ್ಪರ್ಧಾ ಆಯಕಳ ಮದಿಯನ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು ಬಲಗಿರ ಜಿಲ್ಲಾ ಕಾಂಗ್ರೆಸ್ ಇದರ ಬ್ಲಾಕ್ ಅಂತስተರ ಗುರುಪಾವಿ ಪಕ್ಷದ ಸಂಘಟಕ ಪಕಿಯ ಪ್ರತಿನಿಂತ ಭೂತಲ್ಲಿ ನಮ್ಮ ಬಿಎಲೆಗಳು ವೋಟ್ ಆಡಿಷನ್ ಡಿವಿಷನ್ ವಿಚಾರ ಎಲ್ಲಕ್ಕೂ ಬರ್ತಿದ್ದಾರೆ ಮತ್ತು ಚುನಾವಣೆಗೆ ಸಿದ್ಧತೆ ನಮ್ಮ ಗ್ಯಾರಂಟಿ ಅನುಷ್ಠಾನ ಜಿಲ್ಲಾ ಮಟ್ಟದ ಸಭೆಗಳು ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ನಮ್ಮ ಗ್ಯಾರಂಟಿಗಳ ಸಮಾವೇಶ ಕಾರ್ಯಕರ್ತ ಸಮಾವೇಶ ಮತ್ತು ರಾಜ್ಯ ಮಟ್ಟದ ಕಾರ್ಯಕರ್ತರ ಸಮಾವೇಶ ಕೂಡ ಚರ್ಚೆ ಅನೇಕರಿಗೆ ಅನೇಕ ಸಭೆಗಳನ್ನು ಹೇಳಿ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಆಲೋ ಟಿವಿ ಕನ್ನಡವನ್ನ ಸಬ್ಸ್ಕ್ರೈಬ್ ಮಾಡಿ